ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕಾರ್ಯಕ್ರಮ ಈಗಾಗಲೇ ನೂರು ದಿನಗಳನ್ನ ಮುಗಿಸ್ಕೊಂಡಿದೆ. ಆದರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಒಂಬತ್ತು ಜನ ಸ್ಪರ್ಧಿಗಳು ಆಟ ಆಡ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಗ್ರ್ಯಾಂಡ್ ಫಿನಾಲೆ ಕೂಡ ಇದೆ. ನನ್ನ ಹತ್ರ ಇವತ್ತು ಬಿಗ್ ಬಾಸ್ ಮನೆಯಲ್ಲಿರುವಂಥ ಒಂಬತ್ತು ಜನ ಕಂಟೆಸ್ಟೆಂಟ್ನ ಫೋಟೋಸ್ಗಳಿದ್ದಾವೆ. ಇದನ್ನ ಸಾರ್ವಜನಿಕರಿಗೆ ತೋರಿಸೋದ್ರ ಮೂಲಕ ಜನರ ಬಿಗ್ ಬಾಸ್ನ ಸ್ಪರ್ಧಿಗಳಲ್ಲಿ ಜನರ ಆಯ್ಕೆ ಯಾರು, ಜನರಿಗೆ ಯಾರು ಗೆಲ್ಲಬೇಕು ಅನ್ನೋದು, ಜನರ ಪ್ರತಿಕ್ರಿಯೆ ಏನು ಅನ್ನೋದನ್ನ ಜನರನ್ನ ಮಾತಾಡಿಸಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತೀನಿ.
hanumantha.
hanumantha ಅವ್ರು ಇಷ್ಟನಾ? ಓಕೆ, ತೋರಿಸಿ ಫೋಟೋ, ಕ್ಯಾಮ್ರಾ ತೋರಿಸಿ.
ಹಾ. hanumantha.
hanumantha ಅವ್ರು ಯಾಕೆ ಇಷ್ಟ?
ಅವ್ರು ಚೆನ್ನಾಗ್ ಆಡ್ತಾರೆ.
ಓಕೆ
ಆ, ಒಳ್ಳೆ ಬುದ್ಧಿ ಇದೆ ಅವ್ರಿಗೆ.
ಓಕೆ, ಮಾತೆಲ್ಲ ಚೆನ್ನಾಗಿ ಆಡ್ತಾರಾ?
ಹಾ.
ಓಕೆ, hanumantha ಅವ್ರು ಗೆಲ್ಬೇಕು ಅಂತ ಅನ್ಸುತ್ತಾ ನಿಮ್ಗೆ?
ಹೌದು.
ಡೈಲಿ ವೋಟ್ ಮಾಡ್ತೀರಾ hanumantha ಅವ್ರಿಗೆ?
ಅವಾಗವಾಗ ಮಾಡ್ತೀನಿ.
ಅವಾಗ ಅವಾಗ ವೋಟ್ ಮಾಡ್ತೀರಾ?
ಹಾ.
ಡೈಲಿ ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಇಷ್ಟ ಆಗತ್ತಾ ಬಿಗ್ ಬಾಸ್ ಕಾರ್ಯಕ್ರಮ?
ತುಂಬಾ ಇಷ್ಟ ಆಗುತ್ತೆ.
ತುಂಬಾ ಇಷ್ಟ ಆಗತ್ತೆ. ಏನ್ ಇಷ್ಟ ಆಗತ್ತೆ ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗಿ ಟಾಸ್ಕ್ ಎಲ್ಲ ಚೆನ್ನಾಗಿರುತ್ತೆ.
ಓಕೆ, ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಸಿಗ್ತಾ ಇದೆಯಾ?
ಅಷ್ಟೆ. ಹಾ.
ಚೆನ್ನಾಗಿ ಸಿಗ್ತಾ ಇದೆ.
<chuckles>
ಡೈಲಿ ಮಿಸ್ ಮಾಡದೆ hanumantha ನೋಡ್ತೀರಾ ಹಾಗಾದ್ರೆ ಬಿಗ್ ಬಾಸ್ ಅಲ್ಲಿ?
ಹೌದು. ಆ ಗೆಲ್ಕೊಂಡು ಬರ್ಲಿ ಅಂತ ಹೇಳ್ತೀನಿ ಅಷ್ಟೇ.
ಓಕೆ,
ಫೋಟೋ ತೋರಿಸ್ಬೇಕಲ್ವಾ?
ಹಾ,
ಇದು ಹನುಮಂತಣ್ಣ.
hanumantha ಅಣ್ಣ ಅವ್ರ ಇಷ್ಟ.
ಹಾಂ, ಹನುಮಂತಣ್ಣ ಆ್ಯಕ್ಚುಲಿ ಅವರು ತುಂಬ ಬಡ ಫ್ಯಾಮಿಲಿಯಿಂದ ಬಂದಿದ್ದರು.
ಯಾಕೆ hanumantha ಅಣ್ಣ ಅವ್ರ ಇಷ್ಟ? ಓಕೆ
ಲಾಸ್ಟ್ ಟೈಮ್ ಸರಿಗಮದಲ್ಲೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಆಗಿದೆ ಅವ್ರದ್ದು.
ಓಕೆ,
ಹಾವೇರಿ ಜಿಲ್ಲೆ ಚಿಲ್ಲರ್ ಬಡ್ನೂರು ಚಿಲ್ಲರ್ ಬಡ್ನಿ ತಾಂಡದಿಂದ ಬಂದವರು, ಕುರಿಗಾಯಿ ಅವರು. ಅಂದರೆ ಕುರಿ ಕಾಯ್ತಾ ಹಾಡು ಹಾಡಿ ಫೇಮಸ್ ಆಗಿದ್ದರು ಅವ್ರು.
ಹೌದು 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 ಹೌದು.
ತುಂಬ ಎಪಿಸೋಡ್ ನೋಡಿದ್ದೀವಿ. ಲಾಸ್ಟಿಗೆ ಅವರೇ ಗೆಲ್ತಾರೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಬಟ್ ಫೈನಲಲ್ಲಿ ಅವರು ಏನೂ ಡಿಫೆನ್ಸ್ ಮಾಡೋಕ್ಕಾಗಲಿಲ್ಲ ಕಾಣತ್ತೆ.
ಹ್ಮ್, ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು ಅಂತ ಅನ್ಸುತ್ತೆ.
ಬಟ್ ಅವ್ರು ನಮ್ಮ ಹಾಂ ಬಿಗ್ ಗೆಲ್ ಬಿಗ್ ಬಾಸಲ್ಲಿ ಗೆಲ್ಲಬೇಕಂತೇಳಿ ನಮ್ಮ ಆಸೆ.
ಓಕೆ, ಯಾಕೆ ಬಿಗ್ ಬಾಸ್ ಅಲ್ಲಿ ಅವ್ರು ಗೆಲ್ಲೇಬೇಕು ಅಂತ ಅನ್ಸುತ್ತೆ? ಬಿಗ್ ಬಾಸ್ ಅಲ್ಲಿ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ ಹೇಗೆ?
ಇಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ,
ಪರ್ಫಾರ್ಮೆನ್ಸ್ ಬಿಗ್ ಬಾ ಬಿಗ್ ಬಾಸಲ್ಲೂ ಚೆನ್ನಾಗಿದೆ.
ಹ್ಮ್
ಬಟ್ ಸರಿಗಮಪಲ್ಲಿ ತುಂಬ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಇಲ್ಲಿನೂ ಅವ್ರು ಗೆಲ್ಲಲಿ ಅಂತೇಳಿ ನಮ್ಮ ಆಸೆ ಇದೆ.
ಆಸೆ.
ಇಟ್ಕೋತೀರಾ ಎರಡು?
ಓಕೆ ಓಕೆ ಓಕೆ, ತೋರಿಸಿ, ಕ್ಯಾಮ್ರಾ ತೋರಿಸಿ. ಹಾ, ಓಕೆ, ಅವರಿಬ್ರು ಇಷ್ಟ.
ಎಸ್.
ಓಕೆ, ಏನು ಅವ್ರ ಹೆಸರೇನು, ಯಾಕೆ ಇಷ್ಟ ನಿಮ್ಗೆ?
ಮೋಕ್ಷಿತಾ ಅವರು ತುಂಬಾ ಇಷ್ಟ ಆಯ್ತಾರೆ. ಅವರು ಆನೆಸ್ಟಾಗಿ ಆಟ ಆಡ್ತಿದ್ದಾರೆ, ಅದಕ್ಕೆ ಅವರು. ಮತ್ತೆ Trivikram ವೆರಿ ಟಫ್ ಕಾಂಪಿಟೇಟರು, ಅದಕ್ಕೆ ಅವ್ರು ಇಷ್ಟ ಆಗ್ತಾರೆ.
ಓಕೆ, ಇಷ್ಟ ಆಗ್ತಾರೆ. ಬಟ್ trivikram ಮತ್ತೆ ಮೋಕ್ಷಿತಗಿಂತ ಹೆಚ್ಚಾಗಿ trivikram ಮತ್ತೆ Bhavya Gowda ಜೊತೆಲಿ ಇರ್ತಾರೆ, ಅವ್ರ ಪೇರ್ ಜೊತೆಗಿರುತ್ತೆ. ಅದನ್ನ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಅವ್ರ ಪೇರು ನಂಗೇನು ಪೇರ್ ಅನ್ಸೋದೇ ಇಲ್ಲ, ಬಟ್ ಅವ್ರ ಫ್ರೆಂಡ್ಶಿಪ್ ಅಲ್ಲ ಅಲ್ವಾ, ಫ್ರೆಂಡ್ಶಿಪ್ಪಲ್ಲಿರೋದ್ರಿಂದ. ಬಟ್ ಇವರಿಬ್ರು ನೋಡಿದ್ರೆ ಒಂದು ಕ್ಯೂಟೆಸ್ಟ್ ಪೇರ್ ಅನಿಸ್ತಾರೆ.
ಯಾರು? ಮೋಕ್ಷಿತ ಮತ್ತೆ trivikram ಅವ್ರಿಗೆ ಕಪಲ್ಸ್.
Trivikram, ಎಸ್,
ಓಕೆ, ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ?
Trivikram.
Trivikram ಗೆಲ್ಬೇಕು ಅಂತ ಅನ್ಸುತ್ತೆ. ಯಾಕೆ ಮೋಕ್ಷಿತ್ ಅವ್ರು ಬೇಡ?
ಇವ್ರನ್ನ ಅವ್ರಿಗೆ ಕಂಪೇರ್ ಮಾಡಿದ್ರೆ ಇವರಷ್ಟು ಅವ್ರು ಕಾಂಟ್ರಿಬ್ಯೂಷನ್ ಕೊಟ್ಟಿಲ್ಲ ಬಿಗ್ ಬಾಸ್ಗೆ, ಅಷ್ಟೊಂದು ಕಾಂಟ್ರಿಬ್ಯೂಷನ್ ಇಲ್ಲ ಅನ್ಕೋತೀನಿ.
ಓಕೆ ಓಕೆ ಓಕೆ.
Trivikram ಏ ಕರೆಕ್ಟು ಅಂತ ಅನ್ಸುತ್ತೆ. ಬ ಮ್- ಮಂಜು ಮಂಜಣ್ಣ ಅವರು ಬರೀ ಬೇರೆಯವ್ರಿಗೆ ಟಾಂಟ್ ಮಾಡೋದು, ಟ್ರಿಗರ್ ಮಾಡೋದು, ಅವ್ರಿಗೆ ಹೇಗೆ ಬೇಕೋ ಮನ್ಸಿಗೆ ಆ ಥರ ಮಾತಾಡ್ತಾರೆ. ಬಟ್ Trivikram ಅವರು ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದ್ರು. ಅವತ್ತೇನೋ ಜಾಸ್ತಿ ಡಿಸ್ರೆಸ್ಪೆಕ್ಟ್ ಮಾಡಿಬಿಟ್ರು ಅವ್ರಿಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.